ನಮಸ್ಕಾರ ವೀಕ್ಷಕರೇ, Arunamba ಕ್ರಿಯೇಷನ್ಸ್ಗೆ ಸ್ವಾಗತ. ಈಗ ತೊಗರಿಬೇಳೆ ಚಟ್ನಿ ಪುಡಿಯನ್ನು ಮಾಡೋಣ. ಈ ತೊಗರಿಬೇಳೆ ಯಾರೋ ರೈತರು ನನಗೆ ತಂದುಕೊಟ್ಟಿದ್ದು, ಅವ್ರಿಗೆ ಚಟ್ನಿ ಪುಡಿ ಬೇಕು ಅಂತಂದರು, ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದು ನಾವು ತಿನ್ನೋದಲ್ದಿರ ಬಾಣಂತಿಯರಿಗೂ ಕೂಡ ಕೊಡ್ಬೋದು, ಇದು ತುಂಬ ಒಳ್ಳೆಯದಿದು. ಇದನ್ನು ಈಗ ಹುರ್ಕೊಳ್ಳೋಣ. ಇದನ್ನು ಇದನ್ನು ಹುರ್ಕೊಳ್ಳೋದ್ರ ಜೊತೆಗೆ ನಾನೀಗ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ಅದರ ಜೊತೆಲೇ ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿಯನ್ನು. ಮತ್ತು ಈ ಒಣ ಕೊಬ್ಬರಿಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಎರಡನ್ನು ಹಾಕ್ಕೊಂಡು ಮೂರನ್ನು ಹಾಕ್ಕೊಂಡು ಹುರಿಯೋಣ. ಇದು ಸ್ವಲ್ಪ ಕೆಂಪಗೆ ಹುರ್ಕೋಬೇಕು. ಕೆಂಪಗೆ ಹುರಿದಿದೆ ನೋಡಿ. ಅದಾದಮೇಲೆ ನಾನು ಕರಿಬೇವು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಈಗ ಸ್ವಲ್ಪ ಚೆನ್ನಾಗಿ ಹುರ್ಕೊಂಬಿಡೋಣ ಇದರಲ್ಲಿ. ಇದು ಜಾಸ್ತಿ ಹುರಿಯೋಕ್ಕೆ ಹೋಗಬೇಡಿ, ಬಿಸಿ ಇರುತ್ತೆ ತೊಗರಿಬೇಳೆ. ಮತ್ತು ಒಂದು ಸ್ವಲ್ಪ ಸಣ್ಣ ಹುರಿನಲ್ಲಿ ಇಟ್ಕೊಂಡು ಈ ಥರ ಹುರ್ಕೊಬೇಕು ಅಷ್ಟೇನೆ. ಇದಾಗಿದೆ. ಈಗ ಇದಕ್ಕೆ ನಾನು ಹಿಂಗೆ ಹಾಕ್ತಾಯಿದ್ದೀನಿ. ಬಿಸಿಯಾಗಿರ್ಬೇಕಾದ್ರೆ ಹಿಂಗೆ ಹಾಕ್ಕೊಂಬಿಡಿ, ಸ್ಟವ್ ಆಫ್ ಮಾಡಿಬಿಟ್ಟು. ಅದ್ರ ಜೊತೆಗೆ ನಾನು ಬೆಲ್ಲನೂ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲ ಹುಣಸೆಹಣ್ಣು ಇದರಲ್ಲೇ ಇದೆ, ಇದು ಇಷ್ಟು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಂಬಿಡ್ಬೇಕು. ಬೆರೆಸ್ಕೊಂಬಿಟ್ಟು ಇದು ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇದು ಆರಲಿ, ಸ್ವಲ್ಪ ಆರಿದೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಮಿಕ್ಸಿಗೆ ಹಾಕಿದೆ, ಪುಡಿಯಾಗಿದೆ. ಇದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡ್ಬಿಡೋಣ. ಉಳಿದಿದ್ದನ್ನು ಕೂಡ ಹಾಕ್ಕೊಂಡ್ಬಿಡೋಣ. ಇದು ಉಳಿದಿದೆ ಸ್ವಲ್ಪ, ಅದನ್ನು ಕೂಡ ಹಾಕ್ಕೊಂಬಿಡೋಣ. ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆರೆಸ್ಕೊಂಬಿಡೋಣ. ಚಟ್ನಿ ಪುಡಿ ರೆಡಿಯಾಗಿದೆ. ನೀವು ಈ ಚಟ್ನಿ ಪುಡಿಯನ್ನು ಮಾಡಿ ತಿಂದು ಹೇಳಿ. ಹಾಗೆಯೇ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.